ಹ್ಮ್ ಎಲ್ಲ ನನ್ನ ರೈತ ಬಂಧುಗಳಿಗೆ, ಎಲ್ಲ ನನ್ನ ರೈತ ದೇವರುಗಳಿಗೆ ನನ್ನ ಬೆಳಗಿನ ನಮಸ್ಕಾರಗಳು. ಏನು ಹತ್ತು ದಿನದ ನಮ್ಮ ಗುರುಲಾಪುರದ ಐತಿಹಾಸಿಕ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ರೈತ ದೇವರುಗಳೇ ಮತ್ತು ಎಲ್ಲ ರೈತ ಪರ ಚಿಂತಕರೇ, ಕನ್ನಡ ಪರ ಸಂಘಟನೆ, ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಮಾಜಿ ಸೈನಿಕರು, ಎಲ್ಲ ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ದಲಿತ ಪರ ಸಂಘಟನೆಗಳು ಎಲ್ಲರೂ ಕೂಡ ಇವತ್ತ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಮಹಾ ರೈತ ನಾಯಕರೇ, ಏನು ಇವತ್ತು ನಂಜುಂಡಸ್ವಾಮಿಯವರ, ಗಡದಣ್ಣವರವರ ಮತ್ತು ಪುಟ್ಟಣ್ಣಯ್ಯ ಅವರ ಏನ ಇವತ್ತು ಕನಸಿತ್ತು, ಆ ಕನಸ ಗುರುಲಾಪುರದಿಂದ ನನಸಾಗಲಿಕ್ಕೆ ಪ್ರಾರಂಭ ಮಾಡಲಿಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಐತಿಹಾಸಿಕ ಚಳವಳಿಯಲ್ಲಿ ತಾವೆಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು, ಯೂಟ್ಯೂಬ್ ಚಾನಲ್ದವ್ರು ಇರ್ಬೋದು, ಪ್ರಿಂಟ್ ಮೀಡಿಯಾದವ್ರು ಇರ್ಬೋದು, ಅದೇ ರೀತಿಯಾಗಿ ನನ್ನ ಮೀಡಿಯಾ ದೇವರುಗಳು ತಾವೆಲ್ಲರೂ ಕೂಡ ಇವತ್ತ ಇಡೀ ಸರ್ಕಾರನ ಕಣ್ಣು ತೆಗೆಸಿ ಮತ್ತು ಈ ಕಾರ್ಖಾನೆ ಮಾಲೀಕರನ್ನ ಕಣ್ಣು ತೆಗೆಸಿ. ಯಾಕಪ್ಪ ಅಂತಂದ್ರ ಸಂದರ್ಭ ತಾವು ದಯವಿಟ್ಟು ಎಲ್ಲರ ಕಡೆ ಸ್ವಲ್ಪ ಲಕ್ಷ್ಯ ಇಟ್ಟು ಕೇಳಿ. ಈ ಚಳವಳಿ ಮಾಡ್ಬೇಕಂದ್ರೆ ಕಾರಣ ಏನಂದ್ರ, ಮೂರ್ನಾಲ್ಕು ವರ್ಷ ಐದಾರು ವರ್ಷದಿಂದ ಒಂದು ರೂಪಾಯಿ ಕೂಡ ಕಾರ್ಖಾನೆಯವರ ನಮ್ಗೆ ಹೆಚ್ಚು ಕೊಟ್ಟಿರ್ಕಿಲ್ಲ, ಐವತ್ತು ರೂಪಾಯಿ ಆದ್ರೂ ಕೊಟ್ಟಿರ್ಕಿಲ್ಲ, ಹತ್ತು ರೂಪಾಯಿ ಕೂಡ ಹೆಚ್ಚು ಕೊಡಬೇಕು ಅನ್ನೋ ಮನೋಭಾವನೆ ಬಂದಿರ್ಕಿಲ್ಲ ಐದಾರು ವರ್ಷದಿಂದ. ಆ ಕಾರಣಕ್ಕಾಗಿ ಇವತ್ತ ನಾವೆಲ್ಲ ಏನೋ ನಮ್ಮ ಶಶಿಕಾಂತ್ ಗುರೂಜಿ ಅವರ ಅವರ ನೇತೃತ್ವದಲ್ಲಿ ಏನು ಹೋರಾಟನ ಇವತ್ತು ನಾವೆಲ್ಲ ಕೂಡ ಮಾಡಿದೀವಿ. ಇದು ಐತಿಹಾಸಿಕ ಹೋರಾಟ. ಅದು ನನ್ನ ರೈತ ದೇವರುಗಳು, ಇವತ್ತು ಕಬ್ಬು ಬೆಳೆಗಾರ ದೇವರುಗಳು ತಾವೆಲ್ಲ ಮನಸ್ಸು ಮಾಡ್ರಿ ಅಂತೇಳಿ ಇವತ್ತು ನಿಮಗೆ ಹಣ ಕೊಡಿಸ್ಲಿಕ್ಕೆ ಸಾಧ್ಯ ಆಯ್ತು ನೋಡ್ರಿ. ಇವತ್ತು ನೀವೆಲ್ಲ ಒಕ್ಕಟ್ಟಾಗಿರ್ತಕ್ಕಂಥ ಸಂದರ್ಭ. ನಾನು ಯಾವಾಗಲೂ ಇಪ್ಪತ್ತೊಂದು ವರ್ಷ ಆಯ್ತು ನಾನು ರೈತರ ಪಾದ ಕೆಳಗೇನೆ ಕೆಲಸ ಮಾಡೋದು. ನಾವು ಯಾವಾಗೂ ಆ ರೀತಿ ವಿಚಾರದವರಲ್ಲ. ನಿಮ್ಗೆ ಲಾಭ ಆಗ್ಬೇಕು, ರೈತರಿಗೆ ಒಳ್ಳೇದಾಗಬೇಕು, ರೈತರು ಸುಖಶಾಂತಿಯಾಗಿರ್ಬೇಕು. ಯಾಕಂದ್ರೆ ಇದು ದೊಡ್ಡ ಕುಲ ಐತೆ, ಇದನ್ನ ಕಾಪಾಡ್ಲಿಕ್ಕೆ ಯಾರೂ ಕೂಡ ಇವತ್ತ ಮುಂದೆ ಬರ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎಪ್ಪತ್ತೊಂಬತ್ತು ವರ್ಷದಿಂದ ಸ್ವತಂತ್ರ ಸಿಕ್ಕಾಗಿಂತ ಎಲ್ಲ ಸರ್ಕಾರಗಳನ್ನ ಕಳಿಸಿದ್ವು. ಆದ್ರೆ ರೈತರದ ಹೆಸರಷ್ಟೇ ಹೇಳ್ತಾರೆ, ಏ ರೈತರ ಅನ್ನದಾತ, ಇದು ಬೆನ್ನು ಮುರಿತಕ್ಕಂಥ ಕೆಲಸ, ಅನ್ನದಾತ ಅನ್ನೋದು ಹೆಸರು ಹೇಳೋದು, ವೋಟ್ ಬ್ಯಾಂಕ್ ಸಂಬಂಧ ನಮ್ಗೆ ಉಪಯೋಗ ತಗೋದು, ಆದ್ರೂ ಯಾರೂ ಮಾಡಿರ್ಕಿಲ್ಲ. ಇವತ್ತೆಲ್ಲ ಕಬ್ಬು ಬೆಳೆಗಾರ ಮೂಡಲಗಿ ಒಳಗೆ ಏನ ಒಂದು ಚಳವಳಿ ಪ್ರಾರಂಭ ಆಯ್ತು, ಅದು ಹತ್ತು ದಿನಕ್ಕೆ ಮುಟ್ಟಿತು ನೋಡ್ರಿ. ಫಸ್ಟ್ ಕಾರ್ಖಾನೆ ಅವ್ರು ಹತ್ತು ರೂಪಾಯಿ ಕೊಡೋದಂತ ಸಂದರ್ಭ ಇತ್ತು. ನಿಮ್ ಹೋರಾಟ ಫಲದಿಂದ ಮೊದಲು ಐವತ್ತು ಬಂದ್ರೆ, ಆಮೇಲೆ ಹತ್ತು ಬಂದ್ರೆ, ಆಮೇಲೆ ಇಪ್ಪತ್ತು ಬಂದ್ರೆ, ಮೂವತ್ತು ಬಂದ್ರೆ, ನಲ್ವತ್ತು ಬಂದ್ರೆ, ಆಮೇಲೆ ನೂರಕ್ಕೆ ಬತ್ತು. ಮತ್ತೆ ಕೊಡಕ್ಕಾಗಲ್ಲ ಆಗಲ್ಲ ಅಂದ್ರು. ಆಮೇಲೆ ನಿರಂತರ ಹೋರಾಟ ಪ್ರಾರಂಭ ಆಯ್ತು. ಮತ್ತು ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಐವತ್ತು, ದೀಡ್ನೂರಕ್ಕೆ ಬಂತು.
ಲಾಸ್ಟ ಅದು ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿಯವರು, ಜಿಲ್ಲೆ ಎಸ್ ಪಿ ಅವರು, ಯಾಕಂತಂದ್ರೆ ನಾನೇ ಅವ್ರ ಜೊತೆ ನಿರಂತರವಾಗಿ ಸಂಪರ್ಕ ಇರ್ತಕ್ಕಂಥ ವ್ಯಕ್ತಿ. ನಮ್ಮ ಗುರುಗಳ ಅದು ದೇವರ ಅಲ್ಲಿ ಆ ವೇದಿಕೆಯನ್ನು ನಿರಂತರವಾಗಿ ನಡೆಸ್ತಿದ್ರು. ನಾನೇ ಸಂಪರ್ಕದಲ್ಲಿ ಇದ್ಕೊಂಡು ಇವತ್ತ ಕಾರ್ಖಾನೆ ಮಾಲೀಕರ ಮೇಲೆ ಒತ್ತಾಯನ ಹೇರ್ತಕ್ಕಂಥ ಸಂದರ್ಭ, ಜಿಲ್ಲಾಡಳಿತ ಮೇಲೆ ಹೇರಿ ಅವ್ರು ಅವ್ರಿಗೆ ಮಾತಾಡಿ ನಿರಂತರ ಸಂಪರ್ಕ ಹತ್ತತ್ತು ರೂಪಾಯಿ ಏರ್ಸ್ಕೊತ ಬಂದಿರತಕ್ಕಂಥ ಸಂದರ್ಭ. ಇವತ್ತು ಆ ಕಾರ್ಖಾನೆ ಮಾಲೀಕರ ಎರಡ್ನೂರು ರೂಪಾಯಿಗೆ ಬಂದರು. ಎರಡ್ನೂರು ಮೇಲೆ ನಮಗೆ ಒಂದು ರೂಪಾಯಿ ಕೊಡೋಕ್ಕಾಗಲ್ಲ, ನಮ್ಮ ಕಾರ್ಖಾನೆಗಳನ್ನೆಲ್ಲ ಮುಚ್ಚಬೇಕಾಗುತ್ತೆ, ನಾವು ಕಾರ್ಖಾನೆ ಬೇಕಾದ್ರೆ ಬಂದಿಡ್ತೀವಿ ಅನ್ನುವಂಥ ಸಂದರ್ಭ ಪ್ರಾರಂಭ ಆಯಿತು. ಪ್ರಾರಂಭ ಆಯಿತು. ಅವಾಗ ನನಗೆ ಬೇಜಾರಾಯಿತು, ಅಲ್ಲ ಹಿಂಗೇನು ಮಾಡಪ್ಪ, ಏನು ಮಾಡ ಏನು ಮಾಡ ಏನು ಮಾಡ್ಬೇಕಪ್ಪ, ಇನ್ನು ಕಾರ್ಖಾನೆ ಬಂದಿಡ್ಲಿಕ್ಕೆ ಲೆಕ್ಕಕ್ಕೆ ಅವ್ರು ಬಂದರು, ನಮ್ಮನ್ನು ನೋಡ್ಬೇಕಂದ್ರೆ ಅವ್ರು ತಯಾರಾಯ್ತು. ನಾನು ಜಿಲ್ಲಾಧಿಕಾರಿ ಎಸ್ ಪಿ ಅವ್ರಿಗೆ ಸಾಹೇಬ್ರಿಗೆ ಹೇಳಿದೆ, ಸರ್ ನೀವು ಕಾರ್ಖಾನೆ ಮಾಲೀಕರಿಗೆ ಮಾತಾಡಬೇಡಿ, ನಿಮಗೆ ಗೌರವ ಸಿಕ್ಕಿಲ್ಲ ಅಂದಮೇಲೆ ಬೇಡ, ಇನ್ನು ಮುಂದೆ ನಾವು ಹೇಗೆ ಸ ಕಾರ್ಖಾನೆಯನ್ನು ಮನಸ್ಬೇಕು, ಸರ್ಕಾರನ ಮನಸ್ಬೇಕು ಅನ್ನೋದು ನಾವು ತೀರ್ಮಾನ ಮಾಡ್ತೀವಿ ಅಂತೇಳಿ ಇವತ್ತು ಅಲ್ಲಿರ್ತಕ್ಕಂಥ ನನ್ನ ಎಲ್ಲ ಸಾವಿರಾರು ಟನ್ ಕಬ್ಬು ಬೆಳೀತಕ್ಕಂಥ ರೈತರು ನಾವೆಲ್ಲ ಕರೆದು ಚರ್ಚೆ ಮಾಡಿ ಏನು ಮಾಡಿದ್ರೆ ಸರಿ ಹೋಗುತ್ತೆ ಅನ್ನುವಂಥದ್ದನ್ನು ಭಾಳಷ್ಟು ಗಂಭೀರವಾಗಿ ಡಿಸ್ಕಷನ್ ಮಾಡಿ, ಈ ರೀತಿ ಕಾರ್ಖಾನೆಯವರನ್ನ ತರು ಹೀಗಾರು ಹೇಗೆ ಮಾಡೋದು ಅಂತೇಳಿ ಇವತ್ತೆಲ್ಲ ಮತ್ತೆ ನಮ್ಮ ಶಶಿಕಾಂತ್ ಗುರೂಜಿ ಇವರ ನೇತೃತ್ವದಾಗ ಏನು ಮತ್ತೆ ಚರ್ಚೆ ಚರ್ಚೆಯನ್ನು ಮಾಡಿ ಹಿಂಗಾರ ಇವತ್ತು ಮಣಿದಿಲ್ಲ, ಇದ ನಮಗೆ ಕೇಳುದಿಲ್ಲ ಇವ್ರ ಮಾತಾ, ಈ ಎರಡ್ನೂರ ಕಟಾಪ್ ಆಗಿಬಿಡ್ತು, ಇನ್ನು ನಮಗೆ ಮೂರು ಸಾವಿರದ ಐದುನೂರು ಬೇಡಿಕೆ ಐತಿ, ಇನ್ನೂ ಒಂದು ನೂರು ಎರಡ್ನೂರು ನಾವು ತೊಗೊಂಡು ತೀರ್ಬೇಕು ಅನ್ನುವಂಥದ್ದು ನಾವು ಕೂಡ ನೂರು ಕಡಿಮೆ ಮಾಡಿದ್ವು, ಮೂವತ್ತ್ನಾಲ್ಕು ರೂಪಾಯಿಗೆ ಬಂದು ಇರಲಿ ಅಂತೇಳಿ ಅದನ್ನ ಒತ್ತಾಯ ಮಾಡಿದ್ವು. ಆದರೂ ಕೂಡ ಹ ಒಂದು ಎರಡು ಮೂರು ದಿನ ಹೋದ್ರೆ ಹತ್ತು ರೂಪಾಯಿ ಇರಲಿಲ್ಲ. ಅದಕ್ಕಾಗಿ ಒಂದು ತೀರ್ಮಾನ ಬಂದು ತೀರ್ಮಾನ ಬಂದ ಬಹುಶಃ ಎಂಟು ಏಳು ತಾರೀಕು ಒಂದು ತೀರ್ಮಾನ ಬಂದ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಏನು ಒಂದು ಟನ್ ಕಬ್ಬಿಗೆ, ಒಂದು ಕೇಂದ್ರ ಸರ್ಕಾರಕ್ಕೂ ಒಂದು ಟನ್ ಕಬ್ಬಿಗೆ ಐದು ಸಾವಿರ ಟ್ಯಾಕ್ಸ್ ಹೋಗ್ತೈತಿ, ರಾಜ್ಯ ಸರ್ಕಾರ ಕೂಡ ಒಂದು ಟನ್ ಕಬ್ಬಿಗೆ ಐದಾರು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗ್ತೈತಿ. ಇದ್ರೊಳಗಿನ ಒಂದೊಂದು ಸಾವಿರ ಹತ್ತು ಕೊಡ್ರಪ್ಪ, ಕಾರ್ಖಾನೆಯವ್ರು ಕೊಡಿದ್ರೆ ನೀವು ಕೊಡ್ರಿ ಅಂಥೇಳಿ ಆ ಚಳವಳಿಯನ್ನ ಸರ್ಕಾರ ಮೇಲೆ ಒಯ್ತಕ್ಕಂಥದ್ದು.